ಈ ಜನರಿಗೆ ದುಡಿಮೆಯೇ ಜೀವನ. ಎಂತಹ ಕಷ್ಟದ ಕೆಲಸವನ್ನಾದರೂ ಕೂಡ ಇವರು ನಿಷ್ಠೆಯಿಂದ ಮಾಡಬಲ್ಲರು. ದುಡಿಮೆಯಲ್ಲಿ ಮೇಲು ಕೀಳು ಎಂಬ ಭೇದ ಇವರಿಗಿಲ್ಲ. ಆದರೆ ಈ ಶ್ರಮದ ಪ್ರತಿಫಲ ಮಾತ್ರ ಬೇರೆಯವರಿಗೆ. ಇವರಿಗೆ ಸಿಗುವುದು ನಿತ್ಯದ ಹೊಟ್ಟೆಪಾಡಿಗೆ ಸಾಕಾಗುವಷ್ಟು ಮಾತ್ರ. ಕೆಲವು ಸಲ ಅದಕ್ಕೂ ಕೊರತೆ. ಪರಿಶಿಷ್ಟ ಜಾತಿಯ ಲಕ್ಷಾಂತರ ಕುಟುಂಬಗಳು ಇನ್ನೂ ಈ ಬಡತನದ ಬವಣೆಯಲ್ಲಿಯೇ ಬದುಕುತ್ತಿವೆ. ದಿನವೆಲ್ಲ ಮೈಮುರಿದು ದುಡಿದರೂ ಸಿಗುವ ಫಲ ಮಾತ್ರ ಅತಿ ಕಡಿಮೆ. ತಲತಲಾಂತರದಿಂದ ಬೇರೆಯವರ ಸುಖಕ್ಕಾಗಿ ಬೆವರು ಸುರಿಸಿದ ಈ ಅಮಾಯಕ ಜೀವಿಗಳಿಗೆ ಈಗ ಜೀವನದಲ್ಲಿ ಒಂದು ಹೊಸ ಆಶಾಕಿರಣ. ಅದೇ ಕರ್ನಾಟಕ ಸರ್ಕಾರ ಕೈಗೊಂಡಿರುವ ವಿಶೇಷ ಘಟಕ ಯೋಜನೆ. ಕಡು ಬಡವರ ಬವಣೆಯನ್ನು ಪರಿಹರಿಸುವ ಮಹಾಪ್ರಯತ್ನ. ಈ ವಿಶೇಷ ಘಟಕ ಯೋಜನೆಯು ಕಡು ಬಡವರಾದ ಪರಿಶಿಷ್ಟ ಜಾತಿಯ ಕುಟುಂಬಗಳನ್ನು ಗುರುತಿಸಿ ಅವರ ಅಗತ್ಯಗಳನ್ನು ಅರಿತು ನೆರವು ನೀಡುವ ಕಾರ್ಯಕ್ರಮ. ಬೇಸಾಯಕ್ಕೆ ಬೇಕಾಗುವ ಎತ್ತು ಮತ್ತು ಗಾಡಿ, ಕೃಷಿ ಸಲಕರಣೆ, ತೋಟದ ಬೆಳೆ ಕೈಗೊಳ್ಳಲು ತೆಂಗು ಮತ್ತು ಹಣ್ಣಿನ ಸಸಿಗಳ ವಿತರಣೆ, ಹೀಗೆ ಯಾವುದರಿಂದ ಕುಟುಂಬದ ಉದ್ಧಾರ ಸಾಧ್ಯವೋ ಅಂತಹ ನೆರವನ್ನೇ ನೀಡಲಾಗುವುದು.
ನೀರಾವರಿ ಬಾವಿಗಳನ್ನು ತೋಡಲು ಸಹಾಯ ಮಾಡುವುದು ವಿಶೇಷ ಘಟಕ ಯೋಜನೆಯ ಒಂದು ಮುಖ್ಯ ಕಾರ್ಯಕ್ರಮ. 5ರಿಂದ 10 ಕುಟುಂಬಗಳ ಅಗತ್ಯ ಪೂರೈಸಲು ಸಮುದಾಯ ನೀರಾವರಿ ಬಾವಿ ತೋಡಿಕೊಡಲಾಗುವುದು. ಇಂತಹ ಬಾವಿಗಳಿಗೆ 80% ಸಹಾಯಧನ ದೊರೆಯುತ್ತದೆ. ಸಮುದಾಯದ ಬಾವಿ ಸಾಧ್ಯವಿಲ್ಲದ ಕಡೆ ಒಂದೇ ಕುಟುಂಬಕ್ಕೆ ನೀರಾವರಿ ಬಾವಿ ಸೌಲಭ್ಯವನ್ನು ಒದಗಿಸಲಾಗುತ್ತದೆ. ಈ ಬಾವಿಗಳಿಗೆ 75% ಸಹಾಯಧನ, ಉಳಿದದ್ದು ಸಾಲ ರೂಪದ ನೆರವು. ಪ್ರತಿ ಜಿಲ್ಲೆಯಲ್ಲಿರುವ ಜಿಲ್ಲಾ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆಯ ಮೂಲಕ ಈ ಯೋಜನೆಗಳು ಕಾರ್ಯಗತವಾಗುತ್ತಿವೆ. ಜಮೀನು ಮತ್ತು ನೀರನ್ನು ಒದಗಿಸಿದ ಮಾತ್ರಕ್ಕೆ ಇವರ ಸಮಸ್ಯೆಗಳು ಪರಿಹಾರವಾಗುವುದಿಲ್ಲ. ಕೃಷಿ ಬದುಕಿಗೆ ಇನ್ನೂ ಹಲವು ಸೌಲಭ್ಯಗಳು ಬೇಕು. ಬಿತ್ತನೆಗಾಗಿ ಒಳ್ಳೆಯ ಬೀಜ, ರಾಸಾಯನಿಕ ಗೊಬ್ಬರ, ಕೀಟನಾಶಕ ಇವೆಲ್ಲ ದೊರೆತಾಗ ಮಾತ್ರ ಕೃಷಿ ಕಾರ್ಯ ಸುಸೂತ್ರ. ಇದಕ್ಕಾಗಿ ಸರಕಾರದ ವಿವಿಧ ಇಲಾಖೆಗಳಿಂದ ನೆರವು.
ಪರಿಶಿಷ್ಟ ಜಾತಿಯ ಕುಟುಂಬಗಳಿಗೆ ಕೃಷಿ ಸಲಕರಣೆಗಳು, ಎತ್ತು ಮತ್ತು ಗಾಡಿ, ಔಷಧಿ ಸಿಂಪರಣೆ ಉಪಕರಣಗಳು ಹಾಗೂ ಕಾಳು ಕಡ್ಡಿ ಶೇಖರಣೆಗಾಗಿ ದಾಸ್ತಾನು ಕಣಜಗಳು ಇವುಗಳನ್ನು ಕಡಿಮೆ ಬೆಲೆಯಲ್ಲಿ ಅಥವಾ ಉಚಿತವಾಗಿ ಒದಗಿಸಲಾಗುತ್ತಿದೆ. ಈ ಎಲ್ಲ ಪ್ರಯತ್ನಗಳ ಫಲ ಈಗ ಕಣ್ಣಿಗೆ ಕಾಣುವಂತಹುದು. ಪರಿಶಿಷ್ಟ ಜಾತಿಯವರ ಬದುಕಿನಲ್ಲಿ ಹೊಸ ಭರವಸೆ, ಸಮೃದ್ಧಿಯ ಸಂತಸ. ಈ ಕುಟುಂಬಗಳು ತೋಟಗಾರಿಕೆಯಿಂದ ತಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸಿಕೊಳ್ಳಲು ಕೂಡ ಸಹಾಯ ದೊರೆಯುತ್ತದೆ. ಪರಿಶಿಷ್ಟ ಜಾತಿಯ ಕುಟುಂಬಗಳು ಅರ್ಧ ಎಕರೆ ತೆಂಗಿನ ತೋಟ ಮಾಡಲು ತೋಟಗಾರಿಕೆ ಇಲಾಖೆಯು ಉಚಿತವಾಗಿ ತೆಂಗಿನ ಸಸಿಗಳನ್ನು ಕೊಡುತ್ತದೆ. ಜೊತೆಗೆ ತೋಟಗಾರಿಕೆಗೆ ಬೇಕಾದ ಗೊಬ್ಬರ ಮತ್ತಿತರ ಅಗತ್ಯಗಳಿಗಾಗಿ 1,000 ರೂಪಾಯಿ ಸಹಾಯಧನವನ್ನು ನೀಡುತ್ತದೆ. ವಿಶೇಷ ಘಟಕ ಯೋಜನೆಯ ಈ ಕಾರ್ಯಕ್ರಮಗಳನ್ನು ಮೀಸಲು ವಿಧಾನಸಭಾ ಕ್ಷೇತ್ರಗಳಲ್ಲಿರುವ ಆಯ್ದ ಹಳ್ಳಿಗಳಲ್ಲಿ ಜಾರಿಗೆ ತರಲಾಗುತ್ತಿದೆ. ಪರಿಶಿಷ್ಟ ಜಾತಿಯ ಕುಟುಂಬಗಳು ಗಣನೀಯ ಸಂಖ್ಯೆಯಲ್ಲಿರುವ ಪ್ರತಿ ತಾಲ್ಲೂಕಿನ ಕೆಲವು ಹಳ್ಳಿಗಳಲ್ಲೂ ಕೂಡ ಈ ಯೋಜನೆಯನ್ನು ಕಾರ್ಯಗತಗೊಳಿಸಲಾಗುತ್ತಿದೆ.
ಈ ಯೋಜನೆಯಿಂದ ಸಹಾಯ ಪಡೆಯಬೇಕೆನ್ನುವ ಪರಿಶಿಷ್ಟ ಜಾತಿಯ ಜನರು ತಮ್ಮ ತಾಲ್ಲೂಕಿನ ಕ್ಷೇತ್ರಾಭಿವೃದ್ಧಿ ಅಧಿಕಾರಿಗಳನ್ನಾಗಲಿ ಅಥವಾ ಜಿಲ್ಲೆಯ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆಯ ಅಧಿಕಾರಿಗಳನ್ನಾಗಲಿ ಸಂಪರ್ಕಿಸಬೇಕು. ಪರಿಶಿಷ್ಟ ಜಾತಿ ಮತ್ತು ಜನಾಂಗಗಳ ಕಲ್ಯಾಣ ಇಲಾಖೆಯ ಅಧಿಕಾರಿಗಳಿಂದಲೂ ಸಹ ಸೂಕ್ತ ಮಾರ್ಗದರ್ಶನ ಪಡೆಯಬಹುದು. ಇವು ಪರಿಶಿಷ್ಟ ಜಾತಿಯ ಕಡು ಬಡವರ ಬದುಕಿಗೆ ಆಸರೆ ನೀಡಲು ಸರಕಾರ ಕೈಗೊಂಡಿರುವ ಕಾರ್ಯಕ್ರಮಗಳಲ್ಲಿ ಕೆಲವು ಮಾತ್ರ. ಇಂತಹವರ ಬದುಕನ್ನು ಹಸನುಗೊಳಿಸುವ ಪ್ರಯತ್ನ ನಿರಂತರವಾಗಿ ಸಾಗಿದೆ.